ಇನ್ನೂ ಒಂದಿದೆ, serial number one eighty nine and two fifty nine, Muslim graveyard, Armstrong Road, Bangalore, hundred by two hundred. ಇದನ್ನು ತಗೊಂಡಿರೋರ ಪೈಕಿ ನಮ್ಮ ರೋಷನ್ ಬೇಗ್ ಇದ್ದಾರೆ. ಇನ್ನೊಂದು ನಮ್ಮ ಮೈಸೂರು ಒಂದಿದೆ ರೀ, ನೀವು ಸಂತೋಷ ಪಡಬೇಕು, ಸಂತೋಷ ಆಗುತ್ತಲ್ವಾ? ಇಷ್ಟೆಲ್ಲ ಯಾರ್ಯಾರೋ ಎಲ್ಲೆಲ್ಲೋ ಮಾಡಿಬಿಟ್ಟಿದ್ದಾರೆ, ಮೈಸೂರಿನಲ್ಲಿ ಯಾರೂ ಏನು ಮಾಡಿಲ್ಲ ಅಂತಂದರೆ ಬೇಜಾರಾಗುತ್ತಲ್ಲ.
ಯಾವ ಏರಿಯಾ?
ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಇದು ಎಲ್ಲಿ ಅಂತಂದರೆ the Rifahul Muslimeen properties are Ghousia Manzil, Apna Ghar, Rifah commercial complex, Phuliyari vacant land in Sayajirao Road and Akbar Road, Majlis e Rifahul Muslimeen, Mysore. Sayajirao Road ಒಂದು, ಅಕ್ಬರ್ ರೋಡ್ ಒಂದು. ಇದರಲ್ಲಿ ಇನ್ವಾಲ್ವ್ಮೆಂಟ್ ಯಾರು? ಮೈಸೂರಿನ ತಾಜ್ ಮೊಹಮ್ಮದ್ ಖಾನ್ ಮತ್ತು late Aziz Sait and Shri Tanveer Sait. ಹಾಗೆ ಗಂಗಾವತಿನಲ್ಲಿ ಇಕ್ಬಾಲ್ ಅನ್ಸಾರಿ, ಎಕ್ಸ್ ಮಿನಿಸ್ಟರ್. ಈ ರೀತಿ ಎಲ್ಲರ ಒಂದು ಲಿಸ್ಟನ್ನು ಸಹ ಇವರು ಕೊಟ್ಟಿದ್ದಾರೆ. ಇದರದ್ದು ಈ ಥರದ್ದೆಲ್ಲ ಆಗಿರುವಂಥದ್ದು ಎಷ್ಟು ಅಂತಂದರೆ ಬಹುಶಃ ಒಂದು ಅಂದಾಜಿನ ಪ್ರಕಾರ ಅವತ್ತು ಈಗ ಎಷ್ಟು ಬಹುಶಃ ನನಗನ್ಸತ್ತು ಹನ್ನೊಂದು ಹನ್ನೆರಡರ ಲೆಕ್ಕ ಇಟ್ಕೊಂತು ಅಂತಂತಂದರೆ ಆವಾಗ ಮಾಡಿದ್ದಂಥದ್ದು ಲಿಸ್ಟ್ ಅದು ಎರಡು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಕೋಟಿ,
ಎಷ್ಟು ಸರ್?
ಎರಡು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಕೋಟಿ ಹನ್ನೊಂದು ಹನ್ನೆರಡಕ್ಕೆ ಸೇರಿದಾಗೆ. ಈಗ
ಎಷ್ಟು ಎಕರೆ ಸರ್ ಟೋಟಲ್?
ಟೋಟಲ್ ಬಹುಶಃ ನನಗನ್ಸೋದು ಒಂದು ಹತ್ತತ್ರ ಒಂದು ಒಟ್ಟು ಬೇರೆ ಬೇರೆ ಕಡೆದು ಎಲ್ಲ ಸೇರಿಸ್ತು ಅಂದರೆ ಅಗ್ರಿಕಲ್ಚರಲ್ ಲ್ಯಾಂಡ್ಗಳು ಈ ಥರದ ಅದನ್ನೆಲ್ಲ ಸೇರಿಸ್ತು ಅಂದರೆ ಹತ್ತತ್ರ ಒಂದು ನಲವತ್ತು ಸಾವಿರ ಎಕರೆ ಜಾಗ ಇದೆ
ಎಲ್ಲ ಸೇರಿ? ಹಾಂ. ಕಬಳಿಸಿರೋದ ಏನಿದು?
ಕಬಳಿಸಿರುವಂಥ.
ವಕ್ಫ್ ಆಸ್ತಿನ ಕಬಳಿಸಿರೋದು.
ಹಾಂ, ವಕ್ಫ್ ಆಸ್ತಿಯನ್ನು ಈ ಮುಸ್ಲಿಂ ನಾಯಕರುಗಳೇ ಕಬಳಿಸಿರುವಂಥದ್ದು, ಬೇರೆ ಯಾರೂ ಅಲ್ಲ.
ಇವ್ರ ಜೊತೆಗೆ ಒಂದಷ್ಟು ಜನ ಪಾಪ ಸಹಕಾರ ಕೊಟ್ಟಿದ್ದಾರೆ ಅಷ್ಟೇ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನರಸಿಂಹರಾವ್ ಸೂರ್ಯವಂಶಿ ಅವರು, ಮತ್ತು ಧರ್ಮ್ ಸಿಂಗ್ ಅವರು, ಒಂದಷ್ಟು ಜನ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ ಅಷ್ಟೇ ಪಾಪ. ಆಯಿತು ಆಯಿತು ಮಾಡ್ಕೊಳ್ಳಿ, ಅದನ್ನು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ, ನಮಗೂ ಒಂಚೂರು ಕೊಡಿ ಅಂತ ಅಷ್ಟೇ.
ಹೆಂಗೆ ಹೆಂಗೆ ಸರ್ ಸಹಕಾರ ಅಂದ್ರೆ ಹೆಂಗೆ ಸರ್?
ಇನ್ನೇ
ಆಗ ನಲ್ವತ್ತು ಸಾವಿರ ಎಕರೆ ಅಂದ್ರೆ ಇನ್ನೂ ಜಾಸ್ತಿ ಆಗಿರ್ಬೋದು ಇವತ್ತಿಗೆ.
ಆವಾಗ ಎರಡು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಕೋಟಿ, ಇವತ್ತಿ ನೀವು ಲೆಕ್ಕ ಹಾಕ್ತು ಅಂದರೆ ಕನಿಷ್ಠ ಐದು ಲಕ್ಷ ಕೋಟಿ ರೀ.
ಐದು ಲಕ್ಷ ಆಮೇಲೆ ಜಮೀನು ಜಾಸ್ತಿ ಆಗಿರ್ಬೋದು ಈಗ.
ಹಾಂ, ಖಂಡಿತ ಜಾಸ್ತಿ ಆಗಿದೆ. ನಾನು ಅದಕ್ಕೆ ಇವತ್ತು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.